ಅತಿ ಹೆಚ್ಚು ಸಂವಿಧಾನ ಬದಲಾಯಿಸಿದ್ದು ಕಾಂಗ್ರೆಸ್ ಕುರ್ಚಿ ಉಳಿಸಿಕೊಳ್ಳಲು ತಿದ್ದುಪಡಿ ಮಾಡಿದ್ದೇ ಹೆಚ್ಚು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಬದಲಾಯಿಸಿದ್ದು ಯಾರು ಬಲಪಡಿಸಿದ್ದು ಯಾರು ಪುಸ್ತಕವನ್ನು ಹುಬ್ಬಳ್ಳಿಯಲ್ಲಿಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬಿಡುಗಡೆ ಮಾಡಿದರು ಈ ವೇಳೆ ಭಾರತಾಂಬೆ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಮಾದಾರ ಗುರುಪೀಠದ ಬಸವಮೂರ್ತಿ ಮಾದಾರ್ ಚೆನ್ನಯ್ಯ ಸ್ವಾಮೀಜಿ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಸಿ ಬಸವರಾಜ್ ಎಬಿವಿಪಿ ಕಾರ್ಯದರ್ಶಿ ಶ್ರವಣ್ ರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಪ್ರಹ್ಲಾದ್ ಜೋಶಿ ಮಾತನಾಡಿ ಸಂವಿಧಾನಕ್ಕೆ ನಿರಂತರವಾಗಿ ಅಪಮಾನ ಮಾಡಿದವರು ಯಾರು ಹಾಗೂ ಸಂವಿಧಾನ ನಿರ್ಮಾತೃಗೆ ಗೌರವ ಕೊಡದ ಮಂದಿ ಇದೀಗ ಸಂವಿಧಾನ ರಕ್ಷಕರೆಂದು ಹೇಳಿಕೊಂಡು ಓಡಾಡುತ್ತಿರುವುದು ದುರಂತದ ಸಂಗತಿ ಸ್ವಾತಂತ್ರ್ಯ ಬಂದ ನಂತರ ಅತಿ ಹೆಚ್ಚು ಬಾರಿ ದೇಶದಲ್ಲಿ ಸಂವಿಧಾನ ಬದಲಾವಣೆ ಮಾಡಿತ್ತು ಕಾಂಗ್ರೆಸ್ ಪಕ್ಷ ದೇಶದ ಹಿತಕ್ಕಾಗಿ ಎಂದೂ ಸಂವಿಧಾನ ಬದಲಾವಣೆ ಮಾಡದ ಕಾಂಗ್ರೆಸ್ ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದೇ ಹೆಚ್ಚು ಎಂದು ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ನೀಡಲು ಕಾಂಗ್ರೆಸ್ ಪಕ್ಷ ನಿರಾಕರಿಸಿತ್ತು ಕಾಂಗ್ರೆಸ್ ಕೇವಲ ಓಲೈಕಿ ರಾಜಕಾರಣವನ್ನು ಮಾಡಿಕೊಂಡು ಬಂದಿದೆ ಎಂದಿದ್ದಾರೆ ಸಂವಿಧಾನಕ್ಕೆ ತೀರ ಯಾರು ಅಪಚಾರವನ್ನ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಭಯಂಕರ ಅಪಮಾನ ಮಾಡಿದ್ರು ಅವರು ಇವತ್ತು ನಾನು ಹೇಳಿದ್ನಲ್ಲ ಪಿಕ್ ಪಾಕೆಕ್ ಮಾಡಿ ಕಳ್ಳ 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 ಅಂದ್ಕೊಂಡವರು ಆ ಕೆಲಸವನ್ನ ಮಾಡುವವರು ಬರ್ತಾ ಇದ್ದಾರೆ ನಾವು ಜಾಗೃತಿ ವಹಿಸಬೇಕಾಗಿ ಎಷ್ಟು ಸರ್ಸೆ ಇವತ್ತು ಸಂವಿಧಾನ ಬದಲಾವಣೆ ಮಾಡಿದ್ದಾರೆ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದ ಟ್ವೆಂಟಿ ಸಿಕ್ಸ್ ಅಲಿಫೋರ್ ಡೆವಲಪ್ಮೆಂಟ್ ಮಾಡಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಹುಟ್ಟಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿತ್ತು ಬಾಬಾ ಸಾಹೇಬ್ ಎಲ್ಲಿಯೂ ಅಂತಿಮ ಸಂಸ್ಕಾರ ಆಯಿತು ಬಾಬಾ ಸಾಹೇಬ್ ಎಲ್ಲಿ ಸರಣಿ ಮಾಡಿದ್ರು ಅಧ್ಯಯನ ಮಾಡಿದ್ರು ಯಾವುದೂ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನು ಸಾಗಿಸಲಿಕ್ಕೆ ಭಾರತದ ಸರ್ಕಾರ ವಿಮಾನ ಮತ್ತು ದುಡ್ಡು ಕೊಡಲಿಲ್ಲ ಅನ್ನುವಂಥದ್ದು ಇದರಲ್ಲಿ ಐತಿಹಾಸಿಕವಾದಂತಹ ಒಂದು ಕರಾಲ ಸತ್ಯ ಅನ್ನೋದನ್ನು ನಾವು ಮರಿಬಾಡ್ತೇನೆ ಸಂವಿಧಾನದಲ್ಲಿ ಏನಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನಡೆಸಿಕೊಂಡ್ರು ಮತ್ತು ದೇಶದಲ್ಲಿ ಏನು ವಾತಾವರಣ ಇದನ್ನು ನಾವು ಇವತ್ತು ಸಮಗ್ರವಾಗಿ ತಿಳ್ಕೋಬೇಕಾಗಿದೆ ಭಾರತ ಒಂದು ಬೆಳೆಯುತ್ತಿರುವ ಆರ್ಥಿಕತೆ ಫೋರ್ಥ್ ಲಾರ್ಜೆಸ್ಟ್ ಎಕಾನಮಿ ಬಿವಸದಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗಿ ಜಗತ್ತಿಗೆ ಪೈಪೋಟಿ ಕೊಡುವಂತಹ ಒಂದು ಸಂದರ್ಭದ ಒಂದು ಕಡೆ ದೇಶದ ಸೆಕ್ಯುರಿಟಿ ಇನ್ನೊಂದು ಕಡೆ ಸಾಮಾಜಿಕವಾಗಿ ಸಾಮರಸ್ಯವನ್ನು ನಿರ್ಮಾಣ ಮಾಡಿ ಇತಿಹಾಸವನ್ನು ಅರ್ಥ ಮಾಡಿಕೊಂಡು ನಿಜವಾಗಿ ದೇಶದಲ್ಲಿ ಯಾರು ಪರಿವರ್ತನೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಬಾಬಾ ಸಾಹೇಬ್ ಗೆ ಗೌರವವನ್ನು ಕೊಟ್ಟಿದ್ದಾರೆ ಸಂವಿಧಾನಕ್ಕೆ ನಿಜವಾದ ಗೌರವವನ್ನು ಕೊಟ್ಟಿದ್ದಾರೆ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತ ಕಾರಣದಿಂದ ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಅನೇಕ ಸಂಘಟನೆಗಳು ನಡೆಸ್ತಾ ಇದ್ದಾವೆ